ಬಂದು ನೋಡಿರಣ್ಣ ನಮ್ಮ ಹಾಸನದ ಸ್ಥಿತಿಯ, ಕುಂತು ಕೇಳಿರಣ್ಣ ಈ ಪೆನ್‌ಡ್ರೈವ್ನ ವ್ಯಥೆಯ. ಬಂದು ನೋಡಿರಣ್ಣ ನಮ್ಮ ಹಾಸನದ ಸ್ಥಿತಿಯ,
ಕುಂತು ಕೇಳಿರಲ್ಲ ಈ ಪೆನ್‌ಡ್ರೈವಿನ ಕಥೆಯ.
ಕುಂತು ಕೇಳಿರಲ್ಲ
ಈ ಹಾಸನದ ವ್ಯಥೆಯ, ಕುಂತು ಕೇಳಿರಲ್ಲ ಈ ಪೆನ್‌ಡ್ರೈವಿನ ಕಥೆಯ.
ಬಂದು ನೋಡಿರಣ್ಣ ಈ ಹಾಸನದ ಸ್ಥಿತಿ,
ಕುಂತು ಕೇಳಿರಲ್ಲ ಈ ಪೆನ್‌ಡ್ರೈವಿನ ವ್ಯಥೆಯ.
ಎತ್ತರದಲ್ಲಿ ಕುಂತವರೇ ಏಸಿಗೆಯ ತಿಂದವರೇ,
ಎತ್ತರದಲ್ಲಿ ನಿಂತವರೇ ಏಸಿಗೆಯ ತಿಂದವರು,
ಸಾವಿರಾರು ಮಹಿಳೆಯರ ಮಾನಹರಣ ಮಾಡವರೇ,
ಸಾವಿರಾರು ಮಹಿಳೆಯರ ಮಾನ ಹರಣ ಮಾಡವರೇ.
ಸರ್ಕಾರಿ ಬಂಗಲೆಯ ಚಾನಕುವ ಮಾಡಿಕೊಂಡು,
ಸರ್ಕಾರಿ ಬಂಗಲೆಯ ಸೇನಗುಹ ಮಾಡಿಕೊಂಡು
ತೀರಿಸಿಕೊಂಡ ಕಾಮಿಕರ ಅಂದು ನಾವು
ಬಂದು ನೋಡಿರಲ್ಲ ಈ ಹಾಸನದ ವ್ಯಥೆಯ, ಕುಂತು ಕೇಳಿರಲ್ಲ ಈ ಪೆನ್‌ಡ್ರೈವಿನ ಕಥೆಯ.
ಬಂದು
ನೋಡಿರಲ್ಲ ಈ ಹಾಸನದ ಸ್ಥಿತಿಯ, ಕುಂತು ಕೇಳಿರಲ್ಲ ಈ ಪೆನ್‌ಡ್ರೈವಿನ ವ್ಯಥೆಯ.
ಅಡ್ಡದಿಡ್ಡಿ ದೊಡ್ಡವರ ಹೆಸರೇಳಿ ಅಡ್ಡದಿಡ್ಡಿ ಬೆಳೆದವರೇ,
ದೊಡ್ಡವರ ಹೆಸರೇಳಿ ಅಡ್ಡದಿಡ್ಡಿ ಮೆರೆದವರ,
ಅಧಿಕಾರದ ಹಮಲಲ್ಲಿ ನುಂಗಿ ನೀರು ಕುಡಿದವರೇ,
ಅಧಿಕಾರದ ಅಮಲಲ್ಲಿ ನುಂಗಿ ನೀರು ಕುಡಿದವರ,
ಮನೆ ಕೆಲಸದ ಅಕ್ಕಂದಿರು ತೋಟ ಕಾಯೋ ತಾಯಂದಿರು,
ಏಯ್!
ಮನೆ ಕೆಲಸದ ಅಕ್ಕಂದಿರು ತೋಟ ಕಾಯೋ ತಾಯಂದಿರು.
ಎಲ್ಲ ಈ ನಮ್ಮ ಸ್ಥಿತಿಯ ಕುಂತು ಕೇಳಿರಲ್ಲ ನಮ್ ಪೆನ್‌ಡ್ರೈವಿನ ವ್ಯಥೆಯ, ಬಂದು ನೋಡಿರಲ್ಲ ನಮ್ಮ ಹಾಸನದ ಕಥೆಯ, ಕುಂತಿ ಕೇಳಿರಲ್ಲ ನಮ್ ಪೆನ್‌ಡ್ರೈವಿನ ವ್ಯಥೆಯ.
ಮನೆ ಕಾಯೋ ಅಕ್ಕಂದಿರ ತೋಟ ಕಾಯೋ ತಾಯಂದಿರ ಎತ್ತವರ ತಾಯಿಗೆ ಲಾಡಿ ಬಿಚ್ಚ ಕಾಮಕರ
ಬಂದು ನೋಡಿರಲ್ಲ ನಮ್ಮ ಹಾಸನದ ಸ್ಥಿತಿಯ, ಕುಂತು ಕೇಳಿರಲ್ಲ ಈ ಪೆನ್‌ಡ್ರೈವಿನ ವ್ಯಥೆಯ. ನೋಡಿರಲ್ಲ ಈ ಹಾಸನದ ಸ್ಥಿತಿಯ, ಕಂಡು ಕೇಳಿರಲ್ಲ ಈ ಪೆನ್‌ಡ್ರೈವಿನ ವ್ಯಥೆಯ.
ಸಿಕ್ಕ ಸಿಕ್ಕ ಹೆಣ್ಣುಗಳ ಸಿಕ್ಕಂಗೆ ಬಳಸಿಕೊಂಡು,
ಸಿಕ್ಕ ಸಿಕ್ಕ ಹೆಣ್ಣುಗಳ ಸಿಕ್ಕಂತೆ ಬಳಸಿಕೊಂಡ,
ಕಾಮದಾಟ ಆಡಿಕೊಂಡು ವಿಡಿಯೋ ಮಾಡಿಕೊಂಡು,
ಕಾಮದಾಟ ಆಡಿಕೊಂಡು ವಿಡಿಯೋ ನೋಡಿಕೊಂಡು,
ಪೆನ್‌ಡ್ರೈವ್ ಅಲ್ಲಿ ಇಟ್ಟುಕೊಂಡು ಬೆದರಿಕೆಯ ಹಾಕಿಕೊಂಡು,
ಪೆನ್‌ಡ್ರೈವಲ್ಲಿಟ್ಟುಕೊಂಡು ಬೆದರಿಕೆಯ ಹಾಕಿಕೊಂಡು,
ತಲೆಯಿಲ್ದ ತಲೆಮರೆಸಿಕೊಂಡವರು.
ಬಂದು ನೋಡಿರಲ್ಲ ನಮ್ಮ ಹಾಸನದ ಸ್ಥಿತಿಯ, ಕುಂತು ಕೇಳಿರಲ್ಲ ಈ ಪೆನ್‌ಡ್ರೈವಿನ ಕಥೆಯ. ಬಂದು ನೋಡಿರಲ್ಲ ಈ ಹಾಸನದ ಸ್ಥಿತಿಯ, ಕುಂತು ಕೇಳಿರಲ್ಲ ಈ ಪೆನ್‌ಡ್ರೈವಿನ ವ್ಯಥೆಯ.
ಗುಟ್ಟು ರಟ್ಟಾದ ಮೇಲೆ ಎಚ್ಚೆತ್ತುಕೊಂಡವರೇ.
ಗುಟ್ಟು ರಟ್ಟಾದ ಮೇಲೆ ಎಚ್ಚೆತ್ತುಕೊಂಡವರೇ.
ನೈಟಲ್ಲಿ ಫ್ಲೈಟ್ ಹತ್ತಿ ರೈಟ್ ಹೇಳಿ ಹೋಗ್ಯವರೇ.
ನೈಟಲ್ಲಿ ಫ್ಲೈಟ್ ಹತ್ತಿ ರೈಟ್ ಹೇಳಿ ಹೋದವರೇ.
ಹಾಸನದ ಗೌರವ ಹರಾಜಾಕಿ ಹೋಗ್ಯವರೇ.
ಹಾಸನದ ಗೌರವ ಹರಾಜಾಕಿ ಹೋದವರೇ.
ಮಾನ ಮರ್ಯಾದೆ ಇಲ್ಲದೆ ಮೂರನ್ನು ಬಿಟ್ಟವರು.
ಬಂದು ನೋಡಿರಲ್ಲ ಈ ಹಾಸನದ ಸ್ಥಿತಿಯ, ಕುಂತು ಕೇಳಿರಲ್ಲ ಈ ಪೆನ್‌ಡ್ರೈವಿನ ವ್ಯಥೆಯ. ಬಂದು ನೋಡಿರಲ್ಲ ಈ ಹಾಸನದ ಸ್ಥಿತಿಯ, ಕುಂತು ಕೇಳಿರಲ್ಲ ಈ ಪೆನ್‌ಡ್ರೈವಿನ ವ್ಯಥೆಯ.
ಮೈ ಮೇಲೆ ಬಂದಾಗ ಮೈ ಪರಚಿಕೊಂಡವರೇ.
ಮೈ ಮರೆಸಿಕೊಂಡವರೇ.
ಮೈ ಮೇಲೆ ಬಂದಾಗ ಮೈ ಪರಚಿಕೊಂಡವರೇ.
ಕೊಂಡಾಗ ಮೈ ಮೇಲೆ ಬಂದವರೇ.
ಸಂತ್ರಸ್ತ ಮಹಿಳೆಯರ ಅಪಹರಣ ಮಾಡವರೇ.
ಸಂತ್ರಸ್ತ ಮಹಿಳೆಯರ ಅಪಹರಣ ಮಾಡಿದವರೇ.
ಸಂತ್ರಸ್ತ ಮಹಿಳೆಯರ ಅಪಹರಣ ಮಾಡವರೇ.
ಸಂತ್ರಸ್ತ ಮಹಿಳೆಯರ ಅಪಹರಣ ಮಾಡಿದವರೇ.
ಕಾನೂನ ಕಸ್ಟಡಿಲಿ ಕೈಕಟ್ಟಿ ಕುಂತವರೇ.
ಕಾನೂನಿನ ಕಟ್ಟಳೆಯಲ್ಲಿ ಕೈಕಟ್ಟಿ ಕುಂತವರೇ.
ಮೃಷ್ಟಾನ್ನ ಸವಿದವರು, ಕೈಲೂಟ ತಿಂದವರೇ.
ಬಂದು ನೋಡಿರಲ್ಲ ಈ ಹಾಸನದ ಸ್ಥಿತಿಯ, ಕುಂತು ಕೇಳಿರಲ್ಲ ಈ ಪೆನ್‌ಡ್ರೈವಿನ ವ್ಯಥೆಯ. ಬಂದು ನೋಡಿರಲ್ಲ ಈ ಹಾಸನದ ಸ್ಥಿತಿಯ, ಕುಂತು ಕೇಳಿರಲ್ಲ ಈ ಪೆನ್‌ಡ್ರೈವಿನ ವ್ಯಥೆಯ. ಕುಂತು ಕೇಳಿರಲ್ಲ ಈ ಪೆನ್‌ಡ್ರೈವಿನ ವ್ಯಥೆಯ. ಕುಂತು ಕೇಳಿರಲ್ಲ ಈ ಪೆನ್‌ಡ್ರೈವಿನ ವ್ಯಥೆಯ.
ಹುಚ್ಚರಂತೆ ತಿರುಗುವಂತ ಕಚ್ಚರುಕ ಕಚ್ಚಗಳು.
ಹತ್ತಳದ ಉಂಟವಲು.
ಹುಚ್ಚರಂತೆ ತಿರುಗುವಂತ ಕಚ್ಚರುಕ ರಕ್ಕಸರ.
ಹುಚ್ಚರಂತ ಒಂದು ಕಚ್ಚರಕ ರಾಕ್ಷಸರು.
ಶ್ರೀಕುಲದ ಘನತೆಯನ್ನು ಹರಾಜ್ ಮಾಡಿ ಹೋದವರ.
ಶ್ರೀಕುಲದ ಘನತೆಯನ್ನು ಮಣ್ಣು ಪಾಲು ಮಾಡಿದವರೇ.
ಕೂಡಲೇ ಸರ್ಕಾರ ಅವರನ್ನು ಎಳೆತಂದು.
ಕೂಡಲೇ ಸರ್ಕಾರ ಅವರನ್ನು ಎಳೆತಂದು.
ಕಾನೂನಿಗೆ ಒಳಪಡಿಸಿ ಬಂಧನಕ್ಕಿಡಬೇಕೆಂದು.
ಕಾನೂನು ನೋಡಿ ಅಲ್ಲ ಈ ಹಾಸನದ ಕಥೆಯ, ಕುಂತು ಕೇಳಿರಲ್ಲ ಈ ಪೆನ್‌ಡ್ರೈವಿನ ವ್ಯಥೆಯ.